ಈ ಬಾರಿಯ ಬಿಗ್ ಬಾಸ್ ಶೋ ಒಂದಷ್ಟು ಅಸಮಾಧಾನ ಮತ್ತು ಅದನ್ನೇ ಮೀರಿಸುವಂತಹ ತೀವ್ರ ಕುತೂಹಲದ ಸಮಾಗಮದಂತಿದೆ. ಬಿಗ್ ಬಾಸ್ ಆಯೋಜಕರು ಕಾಮನ್ ಮ್ಯಾನ್ ಕೋಟಾದಲ್ಲಿ ಒಂದಿಷ್ಟು ಸ್ಪರ್ಧಿಗಳನ್ನ ಕೂಡಿಟ್ಟುಕೊಂಡಿದ್ದಿದೆ. ಆದ್ರೆ ಗೆಲುವಿನ ಲೆಕ್ಕಾಚಾರದಿಂದ ಅಂಥ ಮಂದಿ ಹೊರಗುಳಿದಿದ್ದೇ ಹೆಚ್ಚು. ಯಾರೇ ಸ್ಪರ್ಧಿಗಳಾದ್ರೂ ಬಿಗ್ ಬಾಸ್ ಗೆಲುವಿನ ಕಿರೀಟ ಮಾತ್ರ ಸೆಲೆಬ್ರಿಟಿ ಮಂದಿಗೆ ಮೀಸಲೆಂಬಂತ ಕುಹಕವು ಆಗಾಗ ಮೂಡಿಕೊಳ್ತಾ ಬಂದಿದೆ. ಈ ಬಾರಿ ಅಂಥ ಅಸಹನೆಗಳೆಲ್ಲ ಹನುಮಂತನೆಂಬ ಹಳ್ಳಿ ಹುಡುಗನ ಗೆಲುವಿನ ಮೂಲಕ ಮಾಯವಾಗುತ್ತಾ? ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರೋ hanumantha ಟ್ರೋಫಿ ಗೆಲ್ಲೋ ಮೂಲಕ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾನಾ? ಈ ಮೂಲಕ ಸೀದಾ ಅತ್ತೆ ಮನೆಗೆ ತೆರಳಿ ಹೆಣ್ಣು ಕೇಳೋ ಹನುಮನ ಕನಸು ನನ್ಸಾಗುತ್ತಾ? ಇಂಥ ನಾನಾ ಪ್ರಶ್ನೆಗಳು ಸದ್ಯ ಬಿಗ್ ಬಾಸ್ ಪ್ರೇಕ್ಷಕರನ್ನು ಕಾಡಲಾರಂಭಿಸಿವೆ. ಸದ್ಯದ ಮಟ್ಟಿಗೆ ಬಿಗ್ ಬಾಸ್ ಸ್ಪರ್ಧಿ hanumantha ಎಲ್ಲರನ್ನೂ ಹಿಂದಿಕ್ಕಿ ಟ್ರೆಂಡಿಂಗ್ನಲ್ಲಿದ್ದಾನೆ. ಆತನಿಗೆ ಸಂಬಂಧಿಸಿದ ಸಾಕಷ್ಟು ವಿಡಿಯೋಗಳಿಂದ ಸೋಷಿಯಲ್ ಮೀಡಿಯಾ ತುಂಬಿ ತುಳುಕ್ತಾ ಇದೆ. ಅದರಲ್ಲೂ ಬಿಗ್ ಬಾಸ್ ಟ್ರೋಫಿ ಎದುರಿಗೆ ಸ್ಪರ್ಧಿಗಳೆಲ್ಲ ಕುಂತು ನಡೆಸಿದ ನಿವೇದನೆಯಂಥ ಎಪಿಸೋಡಿನ ಮೂಲಕವೂ hanumantha ಮತ್ತಷ್ಟು ಮಂದಿಯ ಹೃದಯಕ್ಕೆ ಹತ್ತಿರವಾಗುವಂತಹ ಮಾತುಗಳನ್ನಾಡಿದ್ದಾನೆ. ಇದರಲ್ಲಿ ಎಲ್ಲ ಸ್ಪರ್ಧಿಗಳು ಟ್ರೋಫಿಯನ್ನ ತಮ್ಮತ್ತ ಒಲಿಸಿಕೊಳ್ಳುವಂತ ಮಾತಾಡಿದ್ರು. ಕೆಲ ಮಂದಿ ತಮ್ಮ ಕಷ್ಟ ಹೇಳ್ಕೊಂಡು ಗಳಗಳನೆ ಅಳುತ್ತಾ ಹೈ ಡ್ರಾಮವನ್ನೇ ಸೃಷ್ಟಿಸಿದ್ರು. ಆದ್ರೆ ಈ ಹುಡುಗ hanumantha ಮಾತ್ರ ಎಲ್ಲರೂ ಕಷ್ಟಪಟ್ಟೇ ಈ ಹಂತಕ್ಕೆ ಬಂದಿದ್ದಾರೆ, ನಿಂಗೆ ಯಾರನ್ನ ಸೇರ್ಬೇಕನ್ಸುತ್ತೋ ಅವರನ್ನ ಸೇರವ್ವ ಅನ್ನುವ ಮೂಲಕ ಅಚ್ಚರಿಯನ್ನ ಮೂಡಿಸಿದ್ದಾನೆ. ಆ ಮಾತುಗಳು ಹಳ್ಳಿಗಾಡಿನ ಹೃದಯವಂತಿಕೆಯ ಪ್ರತೀಕವಾಗಿಯೂ ಕಾಣಿಸಿವೆ. ಕೇವಲ ಇದೊಂದು ವಿಚಾರದಲ್ಲಿ ಮಾತ್ರವಲ್ಲ, ಆರಂಭದಿಂದ ಇಲ್ಲಿವರೆಗಿನ ಪ್ರತಿ ಹೆಜ್ಜೆಯಲ್ಲಿಯೂ ಹನುಮಂತನದ್ದು ಭಿನ್ನ ನಡೆ. ಆತ ಏರು ಧ್ವನಿಯಲ್ಲಿ ಕಾಳಗ ಮಾಡಲಿಲ್ಲ. ತನ್ನನ್ನು ಇತರೆ ಸ್ಪರ್ಧಿಗಳು ಗುರಿಯಾಗಿಸಿಕೊಂಡಾಗ್ಲೂ ಕೋಪಗೊಂಡು ಕೂಗಾಡ್ಲಿಲ್ಲ. ಗೆಲುವಿಗೆ ಬೇಕಾದ ಪಟ್ಟುಗಳನ್ನ ಪ್ರದರ್ಶಿಸದೆ, ಗುಂಪುಗಾರಿಕೆಯಲ್ಲಿ ಭಾಗಿಯಾಗದೆ ಸಾದಾ ಸೀದಾ ವ್ಯಕ್ತಿತ್ವದ ಮೂಲಕ ಸಾಗಿ ಬಂದಿದ್ದಾನೆ. ಪ್ರಾಮಾಣಿಕವಾಗಿ ಶ್ರಮ ಹಾಕಿ ಆಡೋದಷ್ಟೇ ತನ್ನ ಕೆಲಸ, ಮಿಕ್ಕಿದೆಲ್ಲವೂ ದೈವೇಚ್ಛೆ ಎಂಬಂತ ಆಧ್ಯಾತ್ಮಿಕ ಮನಸ್ಥಿತಿಯ ಹನುಮ ಈಗೀಗ ಮತ್ತಷ್ಟು ಜನರ ಮನಸ್ಸು ಗೆದ್ದಿದ್ದಾನೆ. ಈ ಹಿಂದೆ ಸರಿಗಮಪ ಶೋ ವಿನ್ನರ್ ಆಗಿದ್ದವನು hanumantha. ಅಂಥದ್ದೊಂದು ಶೋ ಗೆದ್ದ ನಂತರವೂ ತನ್ನ ಹಳ್ಳಿಗಾಡಿನ ಜೀವನ ಶೈಲಿಗೆ ಮರಳಿದ್ದ ಹನುಮ ಪಂಚೆ ಶರ್ಟ್ನಲ್ಲಿಯೇ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ. ಈತ ಬರುತ್ತಲೇ ರಣಹದ್ದುಗಳಂಥ ಸ್ಪರ್ಧಿಗಳ ನಡುವೆ ಈ ಹುಡುಗ ಹೇಗ್ ಬಚಾವಾಗ್ತಾನೆ ಅಂತೊಂದು ಅನುಮಾನ ಎಲ್ಲರನ್ನ ಕಾಡಿತು. ವಾರ ಕಳೆಯುತ್ತಲೇ ಅನುಮಾನದ ಜಾಗವನ್ನು ಅಭಿಮಾನ ತುಂಬಿಕೊಳ್ಳುವಂತೆ ಮಾಡಿದ್ದು ಹನುಮನ ವ್ಯಕ್ತಿತ್ವ. ಇಂಥ hanumantha ಬಿಗ್ ಬಾಸ್ ಕಪ್ ಗೆದ್ರೆ ಸೀದಾ ಅತ್ತೆ ಮನೆಗೆ ಹೋಗಿ ಹೆಣ್ಣು ಕೇಳೋದಾಗಿ ಧನ್ರಾಜ್ ಬಳಿ ಹೇಳ್ಕೊಂಡಿದ್ದ. ಈಗಿನ ವಾತಾವರಣ ನೋಡಿದ್ರೆ ಹನುಮನ ಮನಸ್ಸಿನಲ್ಲಿರುವ ಹೆಣ್ಣು ಕೇಳೋ ಹಾದಿ ಸುಗಮವಾಗೋ ಸಾಧ್ಯತೆ ದಟ್ಟವಾಗಿದೆ.